ಎಲ್ಲೋಗಿರಪ್ಪ ನಿನ್ನ ದಿವಸ?
ಯಾವಾಗಜ್ಜಿ?
ಎಲ್ಲ ಹೋಯ್ತೀವಿ ಅಂದ್ಬಿಟ್ಟು ಹೋದ್ರಲ್ಲ, ಎಲ್ಲಿಗೆ ಹೋಗಿದ್ರಿ ಅಂದೆ.
ಅದ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋದಂತ ಹೋಗಿದೆ.
ಅಲ್ಲ, ಹೆಂಗ್ ಕಂಡನ್ಲ ನಾವು ನಿಮ್ಮ ಕಣ್ಗೆ? ಹೆಂಗ್ ಕಂಡನು ಅಜ್ಜಿ? ಏನು ಅಜ್ಜಿ ಹಿಂಗಂತೀರಿ? ಅಲ್ಲ, ಇನ್ನೇನು ಅನ್ಬೇಕು? ಹೆಂಗ್ಲ ಕಂಡನು? ಮನ್ಸ್ನ ಕಂಡನು, ರಾಕ್ಷಸನ ಕಂಡನು?
ಅಜ್ಜಿ ಅದಕ್ಕಜ್ಜಿ ಯಾರಂಗಂದರು?
ಮತ್ತಿನ್ನೇನು? ಅಲ್ಲ, ಇವ್ರ ಅಮ್ಮ ಬಂದವಳೆ ಅಂದ್ರೆ ನಾನು ಹೋಗ್ಬೇಡ ಅಂತಿದ್ನ? ನಿಮ್ಮ ಅಮ್ಮ ಬಂದಿದ್ಲಂತಲ್ಲ, ನಿಮ್ಮ ಅಮ್ಮ ನಿಮ್ಮ ಅಜ್ಜಿ ಎಲ್ಲ ಬಂದಿತ್ತಂತಲ್ಲ ಮಗ ಪ್ರೀತಿ. ಹೋಯ್ತೇವನಿ ಬಿಡ್ತೇವನಿ ಅಂತ ಒಂದು ಮಾತು ಹೇಳ್ದಂಗೆ ಹೋದಲ್ಲ ನೀನು ಹಿಂಗೆಯಾ? ಯಾಕೆ ನಿಮ್ಮ ಅತ್ತೆಂಗೆ ಬುದ್ಧಿ ಕಲಿತಿದ್ದಲ್ಲ ನೀನು? ಅಜ್ಜಿ, ದೇವ್ರಡೆಗೂ ಗೊತ್ತಿಲ್ಲ ಕಣಜ್ಜಿ ನನಗೆ. ಬೇಕಾ ಕೇಳಿ, ಇವ್ರನ್ನೇ ಕೇಳಿ ನಿಮ್ಮ ಅಮ್ಮಗನೇ. ನನಗೆ ಅಮ್ಮ ಬರೋ ವಿಷಯನೇ ಗೊತ್ತಿತ್ತಿಲ್ಲ. ಇವರೇ ನಡಿ ಹೋಗದ ಅಂದ್ಬಿಟ್ಟು ದೇವಸ್ಥಾನ ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅಮ್ಮ ಅಮ್ಮ ಬಂದದೆ ಅಜ್ಜಿ ಬಂದದೆ ಅಂದ್ಬಿಟ್ಟು.
ಅಜ್ಜಿ ಬೇಜಾರು ಮಾಡ್ಕೊಬೇಡ ಕಣಜ್ಜಿ. ನೋಡು, ನಿಂಗೆ ಸುಳ್ಳು ಹೇಳ್ಬಿಟ್ಟು ಹೋಗ್ಬೇಕು ಅನ್ನೋದು ಉದ್ದೇಶ ಇರಲಿಲ್ಲ. ಇವಳು ಗೊತ್ತಾಯ್ತದೆ ಅಂದ್ಬಿಟ್ಟು ಸರ್ಪ್ರೈಸ್ ಕೊಡೋದು ಅಂದ್ಬಿಟ್ಟು ನಾನು ಏನು ಹೇಳಲಿಲ್ಲ.
ಗುಟ್ನಲ್ಲಿ ಹೇಳಿಲ್ಲ ನೀನು, ಗುಟ್ನಲ್ಲಿ ಹೇಳುವೆ. ನಾವು ನೀವು ನಿಮ್ಮ ಅವ್ನ ಕೊಟ್ಟು ಮಾತಾಡಂಗಿಲ್ಲ ಬಿಡಂಗಿಲ್ಲ ಅಂತ ಹೇಳಿದ್ದಾನೆ. ಯಾವಾಗ ಅಂದಿದ್ದಾನೆ ನಾನು? ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡೋದು. ಯಾರು ಯಾರಿಂದನಾರು ಮುಚ್ಚಿಡು, ನಮ್ಮಿಂದನೂ ಮುಚ್ಚಿಡ್ತೀರಲ್ಲವ ನೀವು? ನಾವೇನು ಅಷ್ಟು ಬೇಡವಾಗಿ ಹುಟ್ಟಿದಾವ ನಿಮಗೆ? ಹಂಗಾರೆ ನಾವೇನು ಕಟುಕ್ರು? ನಮ್ಗೆ ಹಂಗಾರೆ ಮನ್ಸತ್ವ ಇಲ್ವಾ ಅಜ್ಜಿ? ದೇವ್ರಣ್ಣಂಗೆ ನನಗೆ ಗೊತ್ತಿಲ್ಲ ಕಣಜ್ಜಿ, ಇವರೇ ಕರ್ಕೊಂಡೋಗಿದ್ದು. ಆದರೆ ಅಲ್ಲಿ ಅಮ್ಮ ಅಜ್ಜಿ ಬರೋ ವಿಷಯ ದೇವ್ರಣ್ಣಗೂ ನಂಗೆ ಗೊತ್ತಿತ್ತಿಲ್ಲ. ನಿಮ್ಮ ಕುಟಿ ಹೇಳ್ಬಿಟ್ಟೆ ಹೋಗೋದು ನಾನು. ನಿಮ್ಮ ಕುಟಿ ಹೇಳ್ಬೇಡ್ದು ಅಂತ ಏನಾರು ಇದ್ದದ ಪಾಪ? ನೀವೇನಾರೇ ಮಾತಾಡಬೇಡ ಬಿಡಬೇಡ ಅಂತ ಏನಾದ್ರು ಹೇಳಿದ್ದೀರಾ?
ಸರಿ, ನಿನ್ಗೆ ಯಾರಜ್ಜಿ ಹೇಳ್ದರು?
ನಿಮ್ಮ ಅಮ್ಮ ಹೇಳಿದ್ಲು ಕಣಪ್ಪ, ಚಾಡಿ ಹೇಳಕ್ಕೆ ಬಂದಿದ್ಲು. ಚಾಡಿ ಹೇಳಕ್ಕೆ ನಿಮ್ಮ ಕಾಣ್ದಂಗೆ ಹೋಗೋರೆ ಹಂಗೆ ಹಿಂಗೆ ಅನ್ಕೊಂಡು ಹೇಳಕ್ಕೆ ಬಂದಿದ್ಲು. ಮಾತಾಡ್ತಾ ನಿಂತಿದ್ರು ಅವ್ರ ಅಮ್ಮ ಅವ್ರ ಅಜ್ಜಿ ಅಲ್ಲವ. ನನಗೆ ಯಾಕೋ ಅನುಮಾನ ಬಂದು ಅನುಮಾನ ಬಂತು. ಅದಕ್ಕೆ ಅವ್ರ ಮುಂದೆ ಮುಂದಾಗ ಹೋದ್ರು, ಹಿಂದ್ಗಡೆ ಆಟ ಮಾಡ್ಕೊಂಡು ಹೋಗಿದೆ. ಬಸ್ ಬಸವರ ಒಂದು ದೇವಸ್ಥಾನ ನಿಂತ್ಕೊಂಡು ಮಾತಾಡ್ತಿದ್ರು ಅಂದ್ಬಿಟ್ಟು ಎಲ್ಲನೂ ಹೇಳಿದ್ಲು ಕಣ್ ಮಗ, ಹೇಳಿದ್ಲು ನಿಮ್ಮ ಅಮ್ಮನೇ. ನೀವು ಹೇಳ್ಬಿಟ್ಟೋಗಿ ನನಗೆ ಎಷ್ಟು ಖುಷಿ ಆಗೋದು ಹೇಳು. ನನಗೆ ಇದೇನಪ್ಪ ಹಿಂಗಂತವಳಲ್ಲ ಅಂದ್ಬಿಟ್ಟು ನೋಡಿ ಹೇಳ್ದಂಗೆ ಕೇಳ್ದಂಗೆ ಹೋಗೋರೆ ಅಂತ ಇನ್ನೂ ಸದರವಾಗಿ ಮಾತಾಡ್ತಾಳೆ ಅಂದ್ಬಿಟ್ಟು ಹೇಳ್ಬಿಟ್ಟೆ ಹೋಗಿದ್ರು ಕಲೆ ಅಂತ ಅಂದೆ ನಾನು ಸುಮ್ಮನೆ. ನೀವು ಒಂದು ಮಾತು ಹೇಳ್ದಂಗೆ ಹಿಂಗೆ ಹೋದ್ರೆ ಚಂದವ ಹಿಂಗೆ.
ಅಜ್ಜಿ ದೇವ್ರಣೆಗೂ ನಿಮ್ಗೆ ಹೇಳ್ಬಾರ್ದು ಅನ್ನೋ ಉದ್ದೇಶ ನಮ್ಗೆ ಆಗಿದ್ದಿಲ್ಲ ಕಣಜ್ಜಿ. ನೀವು ನಂಬುರು ನಂಬಿ ಬಿಟ್ರು ಬಿಡಿ. ನಾನು ಇವಳು ಸರ್ಪ್ರೈಸ್ ಕೊಡಬೇಕು ಅಂತಾನೆ ಈಗ ಹೇಳೋದಂತಾನೆ ಅನ್ಕೊಂಡಿದ್ದು ನಾನು.
ಏನು ಹೇಳ್ತಿದ್ದೆ ಏನೋ ಕಾಣೆ ಕಣಪ್ಪ.
ಅಜ್ಜಿ ಬೇಜಾರು ಮಾಡ್ಕೊಬೇಡ ಕಣಜ್ಜಿ. ನೋಡು, ಈ ಸಣ್ಣ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊತೀಯಲ್ಲ ನೀನು.
ಹಂಗಲ್ಲ ಮಗ, ನನಗೆ ಒಂದು ಕ್ಷಣ ನಾನು ಅಷ್ಟೊಂದು ಕಷ್ಟ ಕೊಡ್ತಿದ್ದಾನೆ ಹಂಗಾರೆ ನನಗೆ ಸಂಬಂಧಗಳಿಗೆ ಬೆಲೆ ಇಲ್ವಾ? ರವ್ವು ನಾವು ನೋಡಬೇಡ ಅಂತಂದಿದ್ದಾನೆ. ಹಿಂಗೆ ಕದ್ದು ಮುಚ್ಚಿ ಹೋಗ್ಬೇಕು ಅನ್ನೋದು ಏನಿದ್ದದು ಅಂದ್ಕೊಂಡು ಒಂಥರ ಬೇಜಾರಾದಂಗೆ ಆಗೋಯ್ತು ನನಗೆ. ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ಅಜ್ಜಿ ಯಾಕೆ ಬೇಜಾರು ಮಾಡ್ಕೊಂಡಿರಿ? ಹ್ಞೂ ಸುಮ್ಕಿರಿ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ. ದೇವ್ರಣ್ಣಂಗೆ ನನಗೆ ಗೊತ್ತಿತ್ತಿಲ್ಲ ಕಣಜ್ಜಿ, ಗೊತ್ತಿಲ್ಲ ನಿಮ್ಗೆ ಹೇಳ್ದಾಗಂತೂ ನಾನು ಹೋಯ್ತಿತ್ತಿಲ್ಲ. ನಿಮ್ಮ ಬಿಟ್ರೆ ನಮ್ಗೆ ಇನ್ನು ಯಾರಿದ್ದಾರೆ ಅಜ್ಜಿ? ಇನ್ನು ಯಾರು ಧೈರ್ಯ ತುಂಬರು? ಏನೇ ಅದು ಇವ್ನ ಕಷ್ಟ ಅದು ಸುಖ ಅದು ನಿಮ್ಮ ಕುಟಿ ಹೇಳ್ಕೊಳ್ದ ನೀನು ಯಾರು ಕುಟಿ ಹೇಳ್ಕೊಳ್ಳೋದು ನಾನು? ಏನು ನನಗೆ ನನ್ನ ತಾಯಿ ಕುಟ್ಟು ಮಾತಾಡೋಕ್ಕೆ ನೆಮ್ಮದಿ ಇದ್ದದ? ಇಲ್ಲ ನನ್ನ ತಂದೆ ಇದ್ದದ್ದು. ನಮ್ಗೆ ಯಾರಿದ್ದರು ನಿಮ್ಮನ್ನು ಬಿಟ್ರೆ ನಮಗೆ ಕಷ್ಟ ಆಗಲಿ ಸುಖ ಆಗಲಿ ನಿಮ್ಮ ಕುಟಿ ಹೇಳ್ಕೊಳ್ದಾನೆ ಬಿಟ್ಟು ನಾವು ಇನ್ನು ಯಾರು ಕೊಟ್ಟಿದ್ದ ಇನ್ನು ಯಾರಿದ್ದಾರೆ ಜಿ ಹೇಳ್ಕೊಳಕ್ಕೆ ನಮಗೆ?
ಅಜ್ಜಿ ಬೇಜಾರು ಮಾಡ್ಕೊಬೇಡ ಕಣಜ್ಜಿ, ನಿನ್ಗೆ ಹೇಳ್ಬಾರ್ದು ಅನ್ನೋ ಉದ್ದೇಶ ನಂದು ಆಗಿದ್ದಿಲ್ಲ ದೇವ್ರಣಿಗುವೆ.
ಸರಿ ಬಿಡು, ಅದಕ್ಕೆ ಯಾಕೆ ದೇವ್ರಣೆ ಬೇರೆ ಮಾಡಿ ಆಯಿತು ಬಿಡ್ಲ. ಅದಕ್ಕೆ ನಿಮ್ಮವ್ವ ಯಾವ ಥರ ಬುದ್ಧಿ ಕಲ್ತವ್ ನೋಡು ಅನ್ಕೊಂಡು ಅದಕ್ಕೆ ಅಂದೆ.
ಹಿಂದ್ಗಡೆ ಬಂದಿದ್ಲಂತೆ ಪಾಲೋ ಮಾಡ್ಕೊಂಡು.
ಅವೆಲ್ಲ ಕ್ರಿಮಿನಲ್ ಬುದ್ಧಿಗಳನ್ನು ಚೆನ್ನಾಗಿ ಕಲ್ತವ್ರು ಬಿಡು. ಇನ್ನೇನು ಹಂಗೆ ಮಾಡಿ ಮಾಡಿ ಅವೆಣ್ಣ ಒಂದದಾಗ ಮಾಡ್ತಿದ್ದಿದ್ದು. ಈಗ ಫೋನ್ ಕಿತ್ಕೊಂಡಿದ್ದು ಒಳ್ಳೇದಾಯ್ತು ಸುಮ್ಕಿರಿಗ.
ಅದಕ್ಕೆ ಹೇಳಿದ್ದಕ್ಕೆಲ್ಲ ನಾನು ಕಿತ್ಕೊ ಫೋನ್ ಅನ್ಬಿಟ್ಟು ಈಗ ಇವಳಿಗೆ ಸುಮ್ಮನೆ ಇರೋಕ್ಕಾಗಿಲ್ಲ, ಹುಟ್ಟು ಕಿತಾಪತಿ ಭಾಳ ಹುಷಾರಾಗಿರ್ಬೇಕು ಅವಳ್ತಾವು.
ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ಹೆಂಗೆ ಹೇಳೋದು ನೋಡು ಅಮ್ಮ.
ದೊಡ್ಡ ಸುದ್ದಿನೇ ಮತ್ತೆ ಅವಳಿಗೆ ಏನಾರು ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾಳೆ ಏನಾರು ಹೇಳಕ್ಕೆ. ಇನ್ಮೇಲೆ ಹುಷಾರಾಗಿರಿ. ಆಮೇಲೆ ನಿಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳ್ಬಿಟ್ಟು ಕಣವ, ಸರಿಲ್ಲ ಮೊದಲೇ ತಟ್ಕೊಳ್ಗರ್ತಿ. ಅದೇ ಎದುರ್ಕಾಯ್ತದೆ ಅಜ್ಜಿ, ನೀವು ಹೇಳುತ್ತವಿಂದ ನನಗೆ ಅದೇ ಇದಾಯ್ತದೆ. ಏನು ನಿಮ್ಮ ಅಪ್ಪ ಅವನ್ ತಾನೇ ಅದು ಏನಂಗೆ ಹಠ ಮಾಡೋಣ ಅವನು? ಏನು ಅವನೇ ಸರಿಯಾ? ಎಲ್ಲ ರೀ ಆಯಿತು ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗದು, ಇನ್ಮೇಲೆ ಚೆನ್ನಾಗಿರೋದು ಅನ್ಕೊಂಡು ಒಂದೇನೋ ಒಂದು ಇದು ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಅದನ್ನೇ ಹಿಡ್ಕೊಂಡು ಕೂತಾನೆ. ಆಡಿದ್ನೇ ಆಡ್ಕೊಂಡು ಆಡಿದ್ನೇ ಆಡ್ಕೊಂಡು ಮಾಡು ಬಂಗವ. ಅದು ಏನು ಬುದ್ಧಿ ಕಲ್ತಿದ್ದಾನೆ ಏನೋ ಕಾಣಕತ್ತೆ ಅವನು. ಅದ ಏನು ಸ್ವಲ್ಪನೂ ತಿಳುವಳಿಕೆ ಬೇಡ ಮನ್ಸನ್ಗೆ. ಏನು ಬಸ್ರಿ ಹೆಂಗ್ಸು ಅಂತ ಗೊತ್ತಿದ್ವಿ ಪಾಪ ಅವಳು ನಿಮ್ಮ ಅವ್ವ ಏನೋ ಮಾಡಾಳು, ಅವನು ಜ್ಞಾನ ಇರ್ಬೇಕು ನಿಮ್ಮ ಅಪ್ಪನಿಗೆ. ಅವು ಅವನ ಮಗ ಅವನ ಮಗಳಾಗಿರೋ ಗೊತ್ತಾಗೋದು. ಹ್ಞೂ ಮಾಡು ಬಂಗವ. ಏನು ಮಾಡೋಕ್ಕಾಗದಜ್ಜಿ, ಏನು ಮಾಡೋಕ್ಕಾಗದು ಹೇಳಿ? ನಮ್ಮ ಅಪ್ಪ ಇದ್ದರೆ ನಮ್ಗೆ ಈ ಪರಿಸ್ಥಿತಿ ಬತ್ತಿತ್ತಾ? ನಮ್ಮಮ್ಮ ಯಾಕಾರು ಎಣ್ಣೆ ಮದುವೆ ಆಯಿತು ವಾ ಹಂಗನ್ಬಿಟ್ಟೆ ಪಾಪ. ಅವಳು ಬೇಡ ಬೇಡ ಬೇಡ, ನಾನು ಆಯ್ಕೆ ನಾನು, ನನಗೆ ಯಾವ ಮದುವೆನೂ ಬೇಡ ಏನು ಬೇಡ, ನನ್ನ ಮುಗಿ ಸಾಕೊಂಡಿರ್ತೀನಿ ಅನ್ಕೊಂಡು ಒಸಿ ಕಣವ. ಅವಳು ಆಗಕ್ಕೆ ನಿಂತಿದ್ಲ, ಮದುವೆ ಬೇಡ ಅನ್ಕೊಂಡು ಅವಳು. ಅಯ್ಯೋ ಒಂದೊಂಥರ ವನವಾಸತ್ತಿಲ್ಲ, ಬಟ್ಟೆ ಹೊಲ್ಕೊಂಡು ಬರೀ ಒಕ್ಕೊಂಡು ನೀನು ಸಾಕಿ ಸಲ್ವಿ ಯಾಕೋ ನೆಮ್ಮದಿಯಾಗಿರೋ ಸಮಯದಲ್ಲೇ ಇವರು ತೋರಾಕಿದ್ದು. ಇವು ನಾವೆಲ್ವಾ ನಿಂತ್ಕೊಂಡು ಓಡಾಡ್ಕೊಂಡು ಇದು ಮಾಡಿದ್ದು. ಬೇಡ ಬೇಡ ಅಂತಿದ್ಲು ಅವಳು. ಮದುವೆ ಆಯ್ಕಿಲ್ಲ ನಾವು, ನಾನು ಆಯ್ಕಿಲ್ಲ ಜೀವನದಲ್ಲಿ ಒಂದ್ಸತಿ ಮದುವೆ ಅದೇ ಒಂದು ಮಗನೂ ಅದೇ, ನನ್ನ ಮಗಿನ ಮಕ ನೋಡ್ಕೊಂಡು ನಾನು ಕಾಲ ಕಳಿತೀನಿ, ನನಗೆ ಮದುವೆನೇ ಬೇಡ ಅಂದ್ಲು ಕಣವ ನಿಮ್ಮಮ್ಮ. ಆಗ ನಾವೇ ಎಲ್ಲ ಸೇರ್ಕೊಂಡು ಚಿಕ್ಕ ವಯಸ್ಸು ಇನ್ನುವೇ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಭಾಳ ಕಷ್ಟ ಅಂದ್ಕೊಂಡು ಏನೇನೋ ಹೇಳ್ಬಿಟ್ಟು ಒಪ್ಪಿಸ್ತು. ಆಗ ಒಪ್ಕೊಂಡು ಚೆನ್ನಾಗೇ ನೋಡ್ಕೊತಿದ್ದ ಕಣ್ ಮಗ ನಿನ್ನುವೇ, ಕೆಳಗೆ ಕೇಳಿಸ್ತಿತ್ತಿರ ನಾವೇ ಖುಷಿ ಪಡವು ನೋಡು, ಸ್ವಂತ ಮಗಿನ್ಗಿಂತ ಹೆಚ್ಚಾಗಿ ನೋಡ್ಕೊತಾನದ ಅಂತ ನಿಮ್ಮ ಅಪ್ಪನ ಅಷ್ಟೇ ಖುಷಿ ಪಡವು. ಈಗೇನು ಹಂಗೆ ಬುದ್ಧಿ ಕಲ್ತಿದ್ದಾನೋ ಏನೋ ಕಾಣೆ ಕಣವ. ಆಗೆಲ್ಲ ಚೆನ್ನಾಗಿ ನೋಡ್ಕೊಂಡ. ತನು ಊಟ ಗಂಟ ಚೆನ್ನಾಗಿತ್ತು. ತನು ಊಟ ಮೇಲೆ ನನ್ನ ಕುಟ್ಟೆ ಜಾಸ್ತಿ ಮಾತಾಡನೇ ಇಲ್ಲ ಕಣಜ್ಜಿ. ಒಟ್ಟಿಗೆ ಓದಿಸ್ತು ಎಲ್ಲ ಓದಿಸಂಗೆ, ಓದೋದಕ್ಕೆ ಅದಕ್ಕೆಲ್ಲ ಬಟ್ಟೆ ಬರೆಗೆ ಅವಕ್ಕೆಲ್ಲ ತೊಂದರೆ ಮಾಡಲಿಲ್ಲ. ಒಟ್ಟಿಗೆ ಏನೇ ಆದ್ರೂ ತನುನ್ನ ಇಷ್ಟಪಡಂಗೆ ನಾನು ಇಷ್ಟಪಡಲಿಲ್ಲ ಅವರು. ನನಗೆ ಒಂದೊಂದ್ಸತಿ ನೆನ್ಸ್ಕೊಂಡ್ರೆ ನಮ್ಮ ಅಪ್ಪ ಸ್ವಂತ ಅಪ್ಪ ಇದ್ದಿದ್ರೆ ನನಗೆ ಎಷ್ಟು ಪ್ರೀತಿ ತೋರೋದು ಅಂತ ನನಗೆ ಅಷ್ಟೇ ಬೇಜಾರಾಯ್ತದೆ. ಏನಪ್ಪ ಅಂದರೆ ಅಪ್ಪ ಅಮ್ಮ ಪ್ರೀತಿ ಎರಡೂ ನನಗೆ ನಮ್ಮ ಅಮ್ಮನೇ ಕೊಡ್ತಿದ್ದು. ಈಗ ಅದು ಇಲ್ದಂಗೆ ಆಗೋಯ್ತಲ್ಲ ಅಜ್ಜಿ. ನೋಡಜ್ಜಿ ಯಾವ ಥರ ಹಠ ಮಾಡ್ತದೆ ಅಂದ್ಬಿಟ್ಟು. ಈಗ ಅದೇ ಕೆಲಸ ನಾನು ಮಾಡಿದ ಕೆಲಸ ತನು ಮಾಡಿಬಿಟ್ಟಿದ್ರೆ ಸುಮ್ಮನೆ ಆಯ್ತಿತ್ತಿಲ್ವಾ, ಸಂಸ್ತಿತ್ತಿಲ್ವಾ? ಹಾಂ, ನನ್ನ ಕಂಡ್ರೆ ಬತ್ತಾಳೆ ಅಂದ್ಬಿಟ್ಟು ಅರ್ಧವ ಹಿಂಗೆ ಸುಮ್ಮನೆ ಇದು ಸರಿ ಮಾಡಬಾರ್ದು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇರೋದು ಕಣಜ್ಜಿ. ಹ್ಞೂ ನನಗೆ ನಿಜವಾಗ್ಲೂ ಹೆಂಗೆ ಮಾಡೋದು ಏನು ಬಾಣ್ತನ ಕೆಲವು ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣಜ್ಜಿ. ಇವ್ರು ಕರ್ಕೊಂಡು ಹೋದಾರೋ ಇಲ್ವೋ ಅಂದ್ಬಿಟ್ಟು. ಅಷ್ಟೊಂದು ದೂರ ಕಂಟೆ ಯಾಕೆ ಯತ್ನೆ ಮಾಡ್ಕೊಂಡಿಯ ನೀನು? ಸರಿ ಬಿಡು, ಯಾಕೆ ನಾನಿಲ್ವಾ, ಮಾಡ್ತೀನಿ ನಾನು. ಐ ನಿಮ್ಮ ಅತ್ತೆ ಇಲ್ವಾ, ಮಗಿನ ಕಚ್ಚೆ ಬಟ್ಟೆ ಅದು ಇದು ಹಾಕ್ಕೊಡ್ತಾಳೆ, ಏನೋ ಒಂಚೂರು ಬೇಯಿಸ್ಕೊಟ್ಟ ಸುಮ್ಕಿರವ, ಅದಕ್ಕೆ ತಲೆಗೆಡ್ಸ್ಕೊಂಡಿಯ ನೀನು? ಓ ಸರಿ ಬಿಡು. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಜ್ಜಿ ಜೀವನದಲ್ಲಿ, ಸಖತ್ ಬೇಜಾರಾಗದೆ ನಿಜವಾಗ್ಲೂ. ಯಾವ ಹೆಣ್ಮಕ್ಳು ಈ ಥರ ಶಿಕ್ಷೆ ಕೊಡಬಾರ್ದು ದೇವರು.
ನಾನು ಏನು ಮಾಡ್ಬಾರ್ದು ತಪ್ಪು ಮಾಡೀನಿ ಅಂತ ಯಾವ್ದಾರು ಒಂದು ನೆವೆ ಸಿಗ್ಲಿ ಅಂತ ಕಾಯ್ತಿತ್ತು ನಾನು ದೂರ ಮಾಡ್ಕಕ್ಕೆ ನಮ್ಮಪ್ಪ. ಈಗ ಸರಿಯಾಗಿ ಸಿಕ್ತಲ್ಲ ಅದಕ್ಕೆ. ಸಿಕ್ಕಿಲ್ಲ ಸುಮ್ಮನಿರು, ನಾವೆಲ್ಲ ಇಲ್ವ ನೋಡ್ಕೊಳಕಾಯ್ತದೆ, ನೋಡ್ಕೊತೀವಿ, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡಕನವ. ನಮ್ಮ ಅಜ್ಜಿ ಕೇಳ್ಬಿಟ್ಲಲ್ಲ ಹಿಂಗೆ ನೋಡು, ನಮ್ಮ ನಮ್ಮ ಅವ್ವನ್ ಮಾತಾಡ್ಸಕ್ಕೆ ಹೋಗಿದ್ಕೆ ಹಿಂಗೆಲ್ಲ ವಿಚಾರಿಸಿದ್ಲಲ್ಲ ಅನ್ಕೊಬೇಡ. ಹೇಳ್ದಂಗೆ ಕೇಳ್ದಂಗೆ ಹೋದ್ರಲ್ಲ, ನಾನೇನು ಹೊಟ್ಟೆ ಉರಿ ಮಾಡ್ತಿದ್ನ ಅಂತ ಹಂಗೆ ಅಂದಿದ್ದು ಅಷ್ಟೇಯಾ. ಅವೆಲ್ಲ ಮನ್ಸ್ಗೆ ಹಾಕೊಳಕ್ಕೆ ಹೋಗ್ಬೇಡ, ಬೇರೆದೇನು ಯತ್ನೆ ಮಾಡಬೇಡ. ಬಸ್ರಿ ಹೆಂಗ್ಸು ನೀನು, ಹಚ್ಕೋಬೇಕು, ಅಚ್ಕಟ್ಟಾಗಿ ಉಣ್ಕೋಬೇಕು, ತಿನ್ಕೋಬೇಕು, ಸುಮ್ಮನೆ ಇರಬೇಕು ಅಷ್ಟೇಯ. ಇನ್ನು ಯಾವ್ದು ನೀನು ಮನ್ಸ್ಗೆ ಹಚ್ಕೊಳಕ್ಕೆ ಹೋಗ್ನೇ ಬೇಡ ಕಣ್ಮಗ ನೀನು. ಸರಿ ಅಜ್ಜಿ ಆಯಿತು, ನೀವು ಬೇಜಾರು ಮಾಡ್ಕೋಬೇಡಿ ಕಣಜ್ಜಿ. ದೇವ್ರಣಗೂ ನನಗಂತೂ ವಿಷಯದ ಬಗ್ಗೆನೇ ಗೊತ್ತಿತ್ತಿಲ್ಲ, ಅಲ್ಲಿ ಹೋಗಿ ಅಮ್ಮನ ಮಕ್ಕನ ನೋಡ್ದಾಗ್ಲೇ ಗೊತ್ತಾಗಿದ್ದು. ಓಲಿ ಬಿಡು, ಸಿಕ್ಕಿಲ್ಲ. ಅಮ್ಮ ಚೆನ್ನಾಗಿದ್ದಾಳವ? ಚೆನ್ನಾಗದೆ ಅಜ್ಜಿ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಕಣವ. ನಾವು ಅಷ್ಟೇ ಕೇಳ್ಕೊಳ್ಳೋದು. ನೋಡು ನೀನು ಹಿಂಗೆಲ್ಲವ ತನಿಖೆ ಮಾಡಿ ಕೇಳೋದ್ಲಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊಬೇಡ ಕಣವ. ಬೇಜಾರೇನಿಲ್ಲ ಬುಡಿ ಅಜ್ಜಿ, ಹೋಗು ಒಂದು ಊಟ ಕಾಪಿ ಕಾಯಿಸ್ಕೊಬರಗು, ತಲೆ ನೋಯ್ತದೆ. ಹ್ಞೂ ಸರಿ ಅಜ್ಜಿ ಆಯಿತು.
ಅಜ್ಜಿ ಬೇಜಾರು ಮಾಡ್ಕೊಬೇಡ ಕಣಜ್ಜಿ, ಆಮೇಲೆ ನಿನ್ಗೆ ಹೇಳಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಬಿಟ್ಟು.
ಇಲ್ಲ ಕತೆ ಬಿಡ್ಲ, ನಾನು ಯಾವಾಗಲೂ ಮರ್ತೋದೆ ಕತೆ. ನಾನು ಮಗ ಏನಪ್ಪ ಅಂದ್ರೆ ನಾನು ಏನು ಮಾಡ್ತಿದ್ದೆ, ಹೋಗ್ಬೇಡ ಅಂತಿದ್ನೋ ಬೇಡ ಅಂತಿದ್ನೋ, ಯಾಕೆ ಹಿಂಗೆ ಮಾಡಿಬಿಟ್ರು ಅಂದ್ಬಿಟ್ಟು ಅದೊಂದು ಯತ್ನೆ ಆಯ್ತು ನನ್ನ ಮಗ, ನನಗೆ ಇನ್ನೇನು ಇಲ್ಲ. ನೋಡವ ನಾವು ಏನಿಲ್ಲ ಎಂತೀರ ಈ ಥರ ಹಿಂಗೆ ಬೇಜಾರು ಮಾಡ್ಕೊಬಿಟ್ರಲ್ಲ ಅನ್ನೋದೊಂದು ಮನ್ಸಿಗೆ ಗೊತ್ತು ಅಷ್ಟೇ ಕತೆ. ಸುಮ್ಮನಿರು, ಏನೂ ಇಲ್ಲ ಕಣ.
ಓ ಇವಳು ಎಷ್ಟೊಂದು ಅಮ್ಮ ಅಮ್ಮ ಅಂತ ಅವ್ರ ಅಮ್ಮ ಸುದ್ದಿನೇ ಮಾತಾಡ್ತಿದ್ಲಲ್ಲ, ಬೋಸ್ರಿ ಹೆಂಗ್ಸು ಪಾಪ ನೆನ್ಸ್ಕೊತಾಳೆ ಅಂದ್ಬಿಟ್ಟು ಅಷ್ಟೊತ್ತಿಗೆ ಅವರೇ ಫೋನ್ ಮಾಡಿದ್ರು ಅತ್ತೆನಿಯ, ಯಾಕೋ ನೋಡಂಗಾಗದೆ ಅಜ್ಜಿಗೂ ನನಗೂ ಕರ್ಕಬಪ್ಪ ಅಂದ್ಬಿಟ್ಟು. ಸಡನ್ನಾಗಿ ಅಮ್ಮಗೆ ಇದ್ದಳ ಅವ್ರ ಮುಂದ್ಗಡೆ ಹೇಳ್ಬೇಕಲ್ಲ ನಿನಗೆ ಅಂದ್ಬಿಟ್ಟು ಸಡನ್ನಾಗಿ ಹೊಂಟೋದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಜ್ಜಿ, ನಿನ್ನ ಕುಟ ಹೇಳ್ಬಾರ್ದು ಅನ್ನೋದೇನು ಉದ್ದೇಶ ಇಲ್ಲ ನಮಗೆ, ನೀನು ಬೇಜಾರು ತಿಳ್ಕೊಬೇಡ.
ಸರಿ ಬಿಡಪ್ಪ, ಆಯಿತು ಆಯಿತು ಬಿಡು. ನಾನು ಯಾಕೆ ಬೇಜಾರು ತಿಳ್ಕೊಳ್ಳೋನೆ, ನೀನೇನು ತಲೆಗೆಡ್ಸ್ಕೊಬೇಡ, ಹೋಗು ಸಮಾಧಾನ ಮಾಡೋಗು, ಯಾಕೋ ಬೇಜಾರಾದ್ಲು.
ಹ್ಞೂ ಸರಿ ಅಜ್ಜಿ ಆಯಿತು.
ಚೆನ್ನಾಗಿ ನೋಡ್ಕೊ, ಹಿಂಗೆ ನೋಡ್ಕೊಳ್ಳೋದು ಒಳ್ಳೇದೇ ಮಗ. ನೀನು ಹೋಗಿದ್ದು ಸರಿ, ಕರ್ಕೊಂಡು ಅವಳನ್ನ ಒಂದೇ ತಗ ಬಿಡ್ಬೇಡ ನೀನು, ಅದು ಇದು ಅಂತ ಯತ್ನೆ ಮಾಡ್ತಾಳೆ, ನನಗೆ ಯಾರೂ ಇಲ್ಲ ಏನು ಎಂತ ಅನ್ಕೊಂಡು ಅದೇ ಒಂದು ಚಿಂತೆ ಮಾಡ್ತಾಳೆ. ನೀನು ಅವಳನ್ನ ಯತ್ನೆ ಮಾಡಕ್ಕೆ ಬಿಡಬೇಡ, ಕರ್ಕೊಂಡು ಅಲ್ಲಿ ಇಲ್ಲಿ ದೇವಸ್ಥಾನ ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಹೋಗು, ಸರಿಯಾ?
ಹಾಂ ಸರಿ ಅಜ್ಜಿ ಆಯಿತು. ಹ್ಞೂ ಕರ್ಕೊ ಹೋಯ್ತೀನಿ. ಏನು ಮಾಡೋದು ಥೂ, ಇದು ಹೆಂಗಾರೆ ನಮ್ಮ ಮಾವ ಯಾಕೆ ಹಿಂಗೆ ಹಠ ಮಾಡೋದು ಅಂತಲೇ ಅರ್ಥ ಆಯ್ತಲ್ವಲ್ಲ ಅಜ್ಜಿ. ಅವ್ರ ಮಕ್ಳೇ ತಪ್ಪು ಮಾಡ್ಬಿಟ್ಟಿದ್ರೆ ಹಂಗಾರೆ ಸಂಸ್ಥೆನೇ ಐತಿಲ್ವಾ? ಮುನ್ಸ ಯಾವ ಥರ ಸ್ವಾರ್ಥಿಗಳಾಗಿ ಯತ್ನೆ ಮಾಡ್ತಾರೆ ನೋಡು.
ಅದೇನಪ್ಪ ಅವನಿಗೆ ರಾಜನ್ಗೆ ಏನಾಗಿದ್ದದು ಏನೋ, ಹೋಗು, ಅದು ಯಾವಾಗ ಸರಿ ಅದನ್ನು ಆಗಲಿ, ನೀನು ಮಾಡೋಕ್ಕಾಗದು, ಸಮಾಧಾನ ಮಾಡೋಗು ಅವಳನ್ನ.
ಹ್ಞೂ ಸರಿ ಅಜ್ಜಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.